Praise the Lord. Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಈ ಮುಂಜಾನೆ ಸ್ವಾಗತಿಸುವವನಾಗಿದ್ದೇನೆ. ಈ ದಿನದ ವಾಕ್ಯ ಭಾಗಕ್ಕಾಗಿ ಜ್ಞಾನೋಕ್ತಿಗಳು ಒಂದನೇ ಅಧ್ಯಾಯ ಮೂವತ್ತ ಮೂರನೇ ವಚನವನ್ನ ತೆಗೆದುಕೊಂಡಿದ್ದೇವೆ. ನನ್ನ ಮಾತಿಗೆ ಕಿವಿಗೊಡುವವರಾದರೂ ಸ್ವಸ್ಥವಾಗಿರುತ್ತಾ ಯಾವ ಕೇಡಿಗೂ ಭಯಪಡದೆ ಸುರಕ್ಷಿತವಾಗಿರುವನು ಎಂಬುದೇ. ಪ್ರಿಯರೇ, ಈ ವಾಕ್ಯದಲ್ಲಿ ನಾವು ಒಂದನೇ ಅಧ್ಯಾಯದಲ್ಲಿ ಒಂದನೇ ವಚನದ ಇಲ್ಲಿಯವರೆಗೂ ದೇವರು ಅನೇಕ ಸಾರಿ ತನ್ನ ಮಕ್ಕಳನ್ನ ಕರೆಯುವವನಾಗಿದ್ದಾನೆ, ಅನೇಕ ಸಾರಿ ನಮ್ಮನ್ನು ಎಚ್ಚರಿಸುವವನಾಗಿದ್ದಾನೆ, ಅನೇಕ ಸಾರಿ ನಮ್ಮನ್ನ ತಿದ್ದಿ ನಡೆಸುವುದಕ್ಕೆ ಆತನು ಬಯಸುವವನಾಗಿದ್ದಾನೆ. ಆ ಕಾರಣದಿಂದ ಈ ಒಂದು ಅಧ್ಯಾಯದ ಕೊನೆಯದಲ್ಲಿ ಆತನು ಹೇಳ್ತಾನೆ, ನನ್ನ ಮಾತಿಗೆ ಕಿವಿಗೊಡುವವನಾದರೂ ಸ್ವಸ್ಥವಾಗಿರ್ತಾನೆ ಎಂಬುದಾಗಿ. ದೇವರ ಮಾತನ್ನು ನಾವು ಕೇಳುವಾಗ ನಮ್ಮ ಜೀವಿತಗಳಲ್ಲಿ ಸ್ವಸ್ಥತೆ ಬರುವಂಥದ್ದಾಗಿದೆ. ಶಾರೀರಿಕವಾದಂಥ ಸ್ವಸ್ಥತೆ, ಆತ್ಮಿಕವಾದಂಥ ಸ್ವಸ್ಥತೆಯನ್ನ ದೇವರು ಕೊಟ್ಟು ನಮ್ಮನ್ನ ಪ್ರತಿದಿನವೂ ನಡೆಸುವವನಾಗಿದ್ದಾನೆ. ಎರಡನೇ ಭಾಗದಲ್ಲಿ ನಾವು ನೋಡ್ತೇವೆ, ಯಾವ ಕೇಡಿಗೂ ಭಯಪಡದೆ ಸುರಕ್ಷಿತವಾಗಿರುವನು. ದೇವರ ಮಕ್ಕಳಾದಂಥ ನಮಗೆ ದೇವರು ಯಾವಾಗಲೂ ಸುರಕ್ಷತೆಯನ್ನು ಕೊಡುವವನಾಗಿದ್ದಾನೆ. ಯಾವುದೇ ಕಾರಣಕ್ಕೂ ನಾವು ಭಯಪಡುವುದಿಲ್ಲ, ಏಕೆಂದರೆ ದೇವರು ನಮ್ಮ ಸಂಗಡ ಇರುವವನಾಗಿದ್ದಾನೆ. ಒಂದನೇ ಯೋಹಾನ ನಾಲ್ಕನೇ ನಾಲ್ಕರಲ್ಲಿ ನಾವು ನೋಡುವ ಹಾಗೆ, ಲೋಕದಲ್ಲಿ ಇರುವವನಿಗಿಂತ ನಮ್ಮಲ್ಲಿರುವವನು ಹೆಚ್ಚಿನವನಾಗಿದ್ದಾನೆ ಎಂಬುದಾಗಿ. ಸೊ ಆ ಕಾರಣದಿಂದ ನನ್ನಲ್ಲಿರ್ತಕ್ಕಂಥ ದೇವರಿಗೆ, ಆತನ ಮಾತಿಗೆ ವಿಧೇಯರಾಗಿ ನಾವು ನಡೆಯುವುದಾದರೆ ನಮಗೆ ಸುರಕ್ಷತೆ, ನಮಗೆ ಸ್ವಸ್ಥತೆ ಎರಡು ಸಿಗುವಂಥದ್ದಾಗಿದೆ. ಈ ವಾಕ್ಯಗಳು ನಿಮ್ಮನ್ನ ಸಂತೈಸಲಿ, ಈ ದಿನದಲ್ಲಿ ಈ ವಾಕ್ಯಗಳು ನಿಮ್ಮನ್ನ ಉತ್ತೇಜನ ಪಡಿಸಲಿ ಎಂಬುದಾಗಿ ಹೇಳಿಕೊಂಡು ಪ್ರಾರ್ಥನೆ ಮಾಡುವವನಾಗಿದ್ದೇನೆ. ತಂದೆಯಾದ ದೇವರೇ, ನಿನ್ನ ವಾಕ್ಯ ಹೇಳಿದ ಹಾಗೆ ನನ್ನ ಮಾತಿಗೆ ಕಿವಿಗೊಡುವನಾದರೂ ಸ್ವಸ್ಥವಾಗಿರುತ್ತಾ ಕರ್ತನೆ ಸ್ವಾಮಿ, ಯಾವ ಕೇಡಿಗೂ ಆತನು ಭಯಪಡದೆ ಸುರಕ್ಷಿತವಾಗಿರುವನು ಎಂಬುದಾಗಿ ಹೇಳಿದ ಪ್ರಕಾರ ಅಪ್ಪ, ನಮ್ಮ ಒಬ್ಬೊಬ್ಬರ ಜೀವಿತದಲ್ಲಿ ಸ್ವಸ್ಥತೆಯನ್ನ, ಸುರಕ್ಷತೆಯನ್ನ ಕೊಟ್ಟು ಈ ದಿನದಲ್ಲಿ ನಡೆಸು. ಯಾವುದೇ ಅನಾರೋಗ್ಯಗಳು, ಯಾವುದೇ ಅಪಾಯಗಳು ಈ ದಿನದಲ್ಲಿ ನಮ್ಮ ವಿರುದ್ಧವಾಗಿ ಕಾರ್ಯ ಮಾಡದ ಹಾಗೆ ನಿನ್ನ ಹಸ್ತದಲ್ಲಿಟ್ಟುಕೊಂಡು ನಮ್ಮನ್ನು ನಡೆಸು. ನೀನು ಮಹಿಮೆ ಹೊಂದಿಕೋ. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯಾದ ದೇವರೇ, ಆಮೇನ್. Praise the Lord. God bless you.